ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ಮತ್ತು ನಾಳೆ ನಡೆಯಲಿರುವ ರಾಣಿ ಬೆಳವಡಿ ಮಲ್ಲಮ್ಮನ ಉತ್ಸವ 2025 ಜಗತ್ತಿನಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳಾ ಸೈನ್ಯವನ್ನು ಕಟ್ಟಿಕೊಂಡು, 2000 ಮಹಿಳಾ ಸೈನ್ಯವನ್ನು ಕಟ್ಟಿಕೊಂಡು ಛತ್ರಪತಿ ಶಿವಾಜಿಯೊಂದಿಗೆ ಹೋರಾಡಿ ಜಯವನ್ನ ಸಾಧಿಸತಕ್ಕಂಥ ರಾಣಿ ಬೆಳವಡಿ ಮಲ್ಲಮ್ಮನ ಉತ್ಸವಕ್ಕೆ ಎಲ್ಲರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಈ ಒಂದು ಉತ್ಸವಕ್ಕೆ ಸಂಸ್ಕೃತ ಕಾರ್ಯಕ್ರಮದಲ್ಲಿ, ಸಾಯಂಕಾಲ ನಡೆಯುವಂಥ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ನ ವಿನ್ನರ್ ಹನುಮಂತ ಮತ್ತು ಅನುರಾಧ ಭಟ್ ಹಾಗೂ ಅನೇಕ ಕಲಾವಿದರ ತಂಡಗಳು ನಿಮ್ಮನ್ನ ರಂಜಿಸಲು ಬರುತ್ತಾ ಇದ್ದಾರೆ. ಅಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ಒಂದು ಉತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಈ ಉತ್ಸವದ ಸ್ವಾಗತವನ್ನ ಕೋರುವಂತವರು High Tech Computer Education Society ಮಲ್ಲಮ್ಮನ ಬೆಳವಡಿ ವತಿಯಿಂದ ಹಾಗೂ Shiva vaniಯ ವತಿಯಿಂದ ಹಾರ್ದಿಕ ಸ್ವಾಗತ ಮತ್ತು ಸುಸ್ವಾಗತವನ್ನ ಕೋರುತ್ತೇನೆ. ಧನ್ಯವಾದ.